ನಮಸ್ಕಾರ ವೀಕ್ಷಕರೇ, ಯೋಗಿ ಆದಿತ್ಯನಾಥ್ರನ್ನ ಮುಂದಿನ ಪ್ರಧಾನಿ ಆಗ್ಬೇಕು ಅಂತ ಸಿಕ್ಕಾಪಟ್ಟೆ ಜನರು ಇಷ್ಟಪಡ್ತಾ ಇದ್ದಾರೆ. ಅದಕ್ಕೆ ಅವರು ಖಟ್ಟರ್ ಹಿಂದುತ್ವವಾದಿ ಅನ್ನೋದು ಮಾತ್ರ ಕಾರಣವಲ್ಲ. ಅವರು ಇಡ್ತಾ ಇರೋ ಒಂದೊಂದು ಹೆಜ್ಜೆ, ಆಡಳಿತದಲ್ಲಿ ತೆಗೆದುಕೊಳ್ತಾ ಇರೋ ಪ್ರತಿ ನಿಲುವು ಕೂಡ ಭಾರತದಂತಹ ದೇಶಕ್ಕೆ ಅತ್ಯಗತ್ಯ ಎನಿಸಿಕೊಳ್ತಾ ಇದೆ. ಈಗ ಸರ್ಕಾರಿ ಉದ್ಯೋಗಿಗಳಿಗೆ ಬಿಸಿ ಮುಟ್ಟಿಸೋ ಸಲುವಾಗಿ ಮಹತ್ವದ ಕ್ರಮವೊಂದನ್ನ ಕೈಗೊಂಡಿದ್ರು. ತಮ್ಮ ತಮ್ಮ ಆಸ್ತಿ ವಿವರವನ್ನ ಕಡ್ಡಾಯವಾಗಿ ಎಲ್ಲರೂ ನೀಡಲೇಬೇಕು ಅನ್ನೋ ಆದೇಶವನ್ನ ಹೊರಡಿಸಿದ್ರು. ಈ ಪೈಕಿ ಲಕ್ಷ ಲಕ್ಷ ಸರ್ಕಾರಿ ಉದ್ಯೋಗಿಗಳು ಸಿಕ್ಕಿ ಬಿದ್ದಿದ್ದಾರೆ. ಮಾಹಿತಿ ನೀಡದವರಿಗೆ ಯೋಗಿ ಸರ್ಕಾರ ಸಂಬಳವನ್ನ ಹೋಲ್ಡ್ ಮಾಡಿದ್ದು ಎಲ್ಲರೂ ಶಹಬ್ಬಾಸ್ ಅಂತಿದ್ದಾರೆ. ಇತ್ತ ಕಾಂಗ್ರೆಸ್ ಆಡಳಿತ ಇರೋ ಹಿಮಾಚಲ ಪ್ರದೇಶದಲ್ಲಿ ಆರ್ಥಿಕ ವ್ಯವಸ್ಥೆಯೇ ಹದಗೆಟ್ಟು ಹೋಗಿದೆ. ಗ್ಯಾರಂಟಿ ಹೆಸರಲ್ಲಿ ಫ್ರೀ ಕೊಟ್ಟು ಕೊಟ್ಟು ಸರ್ಕಾರಿ ಉದ್ಯೋಗಗಳಿಗೆ ಸಂಬಳವೇ ಇಲ್ಲದಂತಾಗಿದೆ. ರಾಜ್ಯವನ್ನ ಅಧಪತನ ಮಾಡಿದ ನಾಯಕರಿಗೆ ಜನರು ಉಗೀತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸರ್ಕಾರಿ ಉದ್ಯೋಗ ಇದು ಎಷ್ಟೋ ಜನರ ಕನಸು. ಅದೊಂದು ಮಾತಿದೆ, ಗೌರ್ಮೆಂಟ್ ಕೆಲಸ ಇತ್ತು ಅಂದ್ರೆ ಮರ್ಯಾದೆ, ಇದ್ರೂ ಸಂಬಳ ಹೋದ್ರೂ ಸಂಬಳ ಅಂತ. ಒಂದು ಸಲ ಸರ್ಕಾರಿ ಕೆಲಸ ಸಿಕ್ತು ಅಂದ್ಮೇಲೆ ಮುಗೀತು, ಗೌರವ ವಿಶ್ವಾಸ ತಾನಾಗೆ ಬರುತ್ತೆ. ಸಂಬಳದ ಜೊತೆಗೆ ಗಿಂಬಳ, ಅದು ಇದು ಹೀಗೆ ನಾನಾ ರೀತಿಯ ಲೆಕ್ಕಾಚಾರಗಳು ಸರ್ಕಾರಿ ಉದ್ಯೋಗದ ಮೇಲಿರುತ್ತೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋ ಮಾತೇನೋ ಚೆನ್ನಾಗಿದೆ, ಆದ್ರೆ ಒಂದು ಸಲ ಸರ್ಕಾರಿ ಕಚೇರಿಗೆ ಕಾಲಿಟ್ರೆ ಲಂಚ ಕೊಟ್ಟು ಕೊಟ್ಟು ಜೀವನವೇ ಬೇಡ ಆಗುತ್ತೆ ಅಂತ ನೊಂದ ಜನರು ಶಾಪ ಹಾಕ್ತಾರೆ. ಆದ್ರೆ ಉತ್ತರ ಪ್ರದೇಶದಲ್ಲಿ ಸರ್ಕಾರಿ ಕೆಲಸದಲ್ಲಿರುವವರು ಮಾತ್ರ ಸರಿಯಾಗಿ ಕೆಲಸ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಉಳಿಗಾಲ ಇಲ್ಲ ಅನ್ನೋದನ್ನ ಯೋಗಿ ಆದಿತ್ಯನಾಥ್ ಹೇಳ್ತಾ ಇದ್ದಾರೆ. ಸರ್ಕಾರಿ ಕೆಲಸಗಾರರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋದು ಜಗಜ್ಜಾಹೀರಾಗಿದೆ. ಆದ್ರಿಂದ ಅವರ ಆಸ್ತಿ ಪಾಸ್ತಿಗಳ ವಿವರ ಏನು ಅನ್ನೋದನ್ನ ಯೋಗಿ ಆದಿತ್ಯನಾಥ್ ಸರ್ಕಾರ ಕೇಳಿತ್ತು. ಇಂಥ ದಿನಾಂಕದ ಒಳಗೆ ಪ್ರತಿಯೊಬ್ಬ ಸರ್ಕಾರಿ ನೌಕರರು ತಮ್ಮ ಆಸ್ತಿ ವಿವರವನ್ನ ಸರ್ಕಾರಕ್ಕೆ ತಿಳಿಸಬೇಕು ಅನ್ನೋ ಆದೇಶವನ್ನ ಯೋಗಿ ಸರ್ಕಾರ ಮಾಡಿತ್ತು. ಎಂಟು ಪಾಯಿಂಟ್ ನಾಲ್ಕು ಏಳು ಲಕ್ಷ ಸರ್ಕಾರಿ ಉದ್ಯೋಗಿಗಳ ಪೈಕಿ ಆರು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಸರ್ಕಾರಿ ಉದ್ಯೋಗಿಗಳು ಮಾತ್ರ ತಮ್ಮ ಆಸ್ತಿ ವಿವರವನ್ನ ನೀಡಿದ್ರು. ಉಳಿದ ಎರಡು ಪಾಯಿಂಟ್ ನಾಲ್ಕು ಐದು ಲಕ್ಷ ಸರ್ಕಾರಿ ಉದ್ಯೋಗಿಗಳು ವಿವರ ನೀಡದೆ ಸಿಕ್ಕಿಬಿದ್ದಿದ್ದಾರೆ. ಮಾಹಿತಿ ನೀಡೋದಕ್ಕೆ ಹಿಂದೇಟು ಹಾಕ್ತಾರೆ ಅಂದ್ರೆ ಅಲ್ಲಿ ಬೇರೇನೇ ವಿಷಯ ಇದೆ ಅನ್ನೋದು ಕನ್ಫರ್ಮ್. ಆಗಿದ್ದಾಗ್ಲಿ ನಾನು ಮಾಹಿತಿ ಕೊಡೋದಿಲ್ಲ ಅನ್ನೋ ಧೈರ್ಯ ಅಂತೂ ಅಲ್ಲಿ ಯಾರಿಗೂ ಇದ್ದಂಗಿಲ್ಲ. ಯಾಕಂದ್ರೆ ಅಲ್ಲಿರೋದು ಸಿದ್ದರಾಮಯ್ಯರೋ ಅಥವಾ ಪಿಣರಾಯಿ ವಿಜಯನ್ ಅಲ್ಲ, ಯೋಗಿ ಬಾಬಾ. ತಪ್ಪು ಮಾಡಿದ್ರೆ ಬುಲ್ಡೋಸರ್ ಬರುತ್ತೆ. ಆದ್ರಿಂದ ಏನು ಮಾಡೋದು ಅಂತ ಗೊತ್ತಾಗದೆ ಕಳ್ಳರಂತೆ ಸೈಲೆಂಟ್ ಆಗ್ಬಿಟ್ರು. ಅವರೆಲ್ಲರ ಜುಟ್ಟನ್ನ ಯೋಗಿ ಹಿಡ್ಕೊಂಡಿದ್ದಾರೆ. ಯಾರೆಲ್ಲ ಸರ್ಕಾರ ಕೇಳಿದ್ದ ವಿವರವನ್ನ ನೀಡಿಲ್ವೋ ಅವರೆಲ್ಲರ ಸ್ಯಾಲರಿಯನ್ನ ತಡೆ ಹಿಡಿದಿದ್ದಾರೆ ಯೋಗಿ ಆದಿತ್ಯನಾಥ್. ಮಾಹಿತಿ ಕೊಟ್ಟವರ ಅಕೌಂಟ್ಗೆ ಮಾತ್ರ ಮಾಸಿಕ ಸಂಬಳ ಬಿದ್ದಿದೆ. ಉಳಿದವರು ಕಣ್ಣು ಕಣ್ಣು ಬಿಟ್ಟು ನೋಡೋ ಹಾಗಾಗಿದೆ. ಈಗ ಮಾಹಿತಿ ಕೊಡೋ ದಿನಾಂಕವನ್ನ ಯೋಗಿ ಸರ್ಕಾರ ಸೆಪ್ಟೆಂಬರ್ ಮೂವತ್ತರವರೆಗೆ ಎಕ್ಸ್ಟೆಂಡ್ ಮಾಡಿದೆ. ಅಷ್ಟರ ಒಳಗೆ ಮಾಹಿತಿ ನೀಡದೆ ಇದ್ರೆ ಇನ್ನೇನು ಮಾಡ್ತಾರೋ ಗೊತ್ತಿಲ್ಲ. ಬಹುಶಃ ಇಂಥದ್ದೊಂದು ದಿನ, ಅದರಲ್ಲೂ ಭಾರತದಲ್ಲಿ ಇಂಥ ದಿನ ಬರುತ್ತೆ ಅಂತ ಯಾರೂ ಊಹಿಸಿರ್ಲಿಲ್ಲ ಅನ್ಸುತ್ತೆ.
ನಿಮಗೆ ಅಚ್ಚರಿ ಆಗ್ಬೋದು, ಭಾರತದಲ್ಲಿ ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ವಯಸ್ಸಾದ ಅಜ್ಜಿಯೊಬ್ರು ತನ್ನ ಪೆನ್ಷನ್ ಹಣ ಪಡಿಬೇಕು ಅಂದ್ರೂ ಆ ಬಡ ವೃದ್ಧೆಯ ಹಣವನ್ನ ಕಸಿಯೋ ಕೆಟ್ಟ ಕುಲಕ್ಕೆ ಹುಟ್ಟಿದವರು ಇದ್ದಾರೆ ಅನ್ನೋದನ್ನ ಆಗಾಗ ನ್ಯೂಸ್ನಲ್ಲಿ ನೋಡ್ತಾ ಇರ್ತೀರಾ. ಅಂತವರನ್ನ ಮಟ್ಟ ಹಾಕೋದಕ್ಕೆ ಇಂಥ ನಿಯಮಗಳಿಂದಲೇ ಸಾಧ್ಯ. ಪಡೆಯೋ ಸಂಬಳಕ್ಕೂ ಗಳಿಸಿರೋ ಆಸ್ತಿಗೂ ಒಂದಕ್ಕೊಂದು ಮ್ಯಾಚ್ ಆದ್ರೆ ಬಚಾವ್. ಸರ್ಕಾರಿ ಸಂಬಳ ಇಪ್ಪತ್ತೈದು ಸಾವಿರ, ವಾಸಿಸ್ತಾ ಇರೋದು ಕೋಟಿ ಕೋಟಿ ಡೂಪ್ಲೆಕ್ಸ್ ಮನೆಯಲ್ಲಿ ಅನ್ನೋದು ಗೊತ್ತಾದ್ರೆ ಯೋಗಿ ಬಾಬಾ ಬಿಡೋದೇ ಇಲ್ಲ. ಇದನ್ನೆಲ್ಲ ನೋಡಿದಾಗ ಮೇಲ್ನೋಟಕ್ಕೆ ಅನ್ಸೋದೇನಂದ್ರೆ ಯೋಗಿ ಅಂತ ನಾಯಕ, ಯೋಗಿ ಅಂತ ಸಿಎಂ ಎಲ್ಲಾ ರಾಜ್ಯಗಳಲ್ಲೂ ಬೇಕು, ಇಂಥ ನಿಯಮಗಳು ಬಂದ್ರೇನೆ ಜನರು ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಅಂತ. ಈ ತರದ ಅನಿಸಿಕೆ ಖಂಡಿತ ತಪ್ಪಲ್ಲ. ಆದ್ರೆ ಈಗ ನೀವೇ ಯೋಚನೆ ಮಾಡಿ, ಯೋಗಿಯ ಖಡಕ್ ಆಡಳಿತಕ್ಕೆ ಮಾಫಿಯಾ ಬೆಚ್ಚಿ ಬಿದ್ದಿದೆ, ರೌಡಿಗಳು ಬೆಚ್ಚಿ ಬಿದ್ದಿದ್ದಾರೆ, ಜನರನ್ನ ಸುಲಿಗೆ ಮಾಡ್ತಾ ಇದ್ದವರು ಬೆಚ್ಚಿ ಬಿದ್ದಿದ್ದಾರೆ, ಅತ್ಯಾಚಾರಿಗಳು ಪುಂಡ ಪೋಖರಿಗಳು ಬೆಚ್ಚಿ ಬಿದ್ದಿದ್ದಾರೆ. ಈಗ ಲಂಚಕ್ಕೆ ಆಸೆ ಪಡೋ ಸರ್ಕಾರಿ ಅಧಿಕಾರಿಗಳು ಕೂಡ ಗಡಗಡ ನಡುಗುತ್ತಿದ್ದಾರೆ. ಮುಂದಿನ ಎಲೆಕ್ಷನ್ನಲ್ಲಿ ಇವರು ಯಾರೂ ಯೋಗಿಗೆ ವೋಟ್ ಹಾಕೋದಿಲ್ಲ. ಜನಸಾಮಾನ್ಯರು ಹಣದಾಸೆಗೆ ಬೇರೆಯವರಿಗೆ ವೋಟ್ ಹಾಕ್ತಾರೆ, ಇನ್ನುಳಿದವರು ವೋಟ್ ಮಾಡೋದಕ್ಕೆ ಬರೋದೇ ಇಲ್ಲ. ಆದ್ರಿಂದ ಮುಂದಿನ ಎಲೆಕ್ಷನ್ನಲ್ಲಿ ಯೋಗಿಗೆ ಸೋಲಾದ್ರೂ ಅಚ್ಚರಿ ಇಲ್ಲ ಅಂತ ಕೆಲವರು ಮಾತಾಡಿಕೊಳ್ತಾ ಇದ್ದಾರೆ. ಆದ್ರೆ ಕೆಟ್ಟು ಹೋಗಿರೋ ವ್ಯವಸ್ಥೆಯನ್ನ ಹೀಗೂ ಸರಿ ಮಾಡಬಹುದು ಅನ್ನೋದನ್ನ ಯೋಗಿ ಮಾಡಿ ತೋರಿಸ್ತಾ ಇದ್ದಾರೆ. ಅವರ ಸದುದ್ದೇಶಗಳೇ ಅವರ ಕೈ ಹಿಡಿಯಲಿ ಅನ್ನೋದು ಭಾರತೀಯರ ನಿರೀಕ್ಷೆ. ಅತ್ತ ಉತ್ತರ ಪ್ರದೇಶದಲ್ಲಿ ಪನಿಷ್ಮೆಂಟ್ ಸಲುವಾಗಿ ಸರ್ಕಾರಿ ಉದ್ಯೋಗಿಗಳ ಸಂಬಳವನ್ನ ತಡೆ ಹಿಡಿದಿದ್ದಾರೆ. ಆದ್ರೆ ಇತ್ತ ಹಿಮಾಚಲ ಪ್ರದೇಶದಲ್ಲಿ ಸರ್ಕಾರಿ ಉದ್ಯೋಗಿಗಳಿಗೆ ಸಂಬಳ ಕೊಡೋದಕ್ಕೆ ಹಣವೇ ಇಲ್ಲದಂತಾಗಿದೆ. ರಾಜ್ಯದಲ್ಲಿ ಮೊದಲ ಬಾರಿಗೆ ಸರ್ಕಾರಿ ನೌಕರರಿಗೆ ತಿಂಗಳ ವೇತನ ಜಮೆ ಆಗಿಲ್ಲ. ಆಗಸ್ಟ್ ತಿಂಗಳ ವೇತನವನ್ನ ಇನ್ನೂ ಸರ್ಕಾರ ಬಿಡುಗಡೆಯೇ ಮಾಡಿಲ್ಲ. ಇದರ ಪರಿಣಾಮ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಸರ್ಕಾರಿ ನೌಕರರ ಮೇಲೆ ತಟ್ಟಿದೆ ಅನ್ನೋ ರಿಪೋರ್ಟ್ಗಳು ಬರ್ತಾ ಇವೆ. ಸಂಬಳ ಬರದೇ ಇರೋದು ಒಂದು ಟೆನ್ಷನ್ ಆದ್ರೆ ಯಾವತ್ತು ಸಂಬಳ ಆಗುತ್ತೆ ಅಥವಾ ಆಗುತ್ತಾ ಇಲ್ವಾ ಅನ್ನೋದರ ಬಗ್ಗೆಯೂ ಕೂಡ ಸರ್ಕಾರ ಕ್ಲಾರಿಟಿ ಕೊಡ್ತಾ ಇಲ್ಲ ಅಂತ ಸರ್ಕಾರಿ ನೌಕರರು ತಮ್ಮ ಅಳಲನ್ನ ತೋಡಿಕೊಳ್ತಾ ಇದ್ದಾರೆ. ಸಾಲದ ಸುಳಿಯಲ್ಲಿರೋ ಹಿಮಾಚಲ ಪ್ರದೇಶ ಆರ್ಥಿಕವಾಗಿ ಬರ್ಬಾತ್ ಅನ್ನೋ ಸುದ್ದಿ ಕಳೆದ ಒಂದು ವಾರಗಳಿಂದ ಓಡಾಡ್ತಾ ಇತ್ತು. ಅಷ್ಟರಲ್ಲೇ ಈಗ ಸರ್ಕಾರಿ ನೌಕರರ ವಿಚಾರ ಆ ಸುದ್ದಿಗಳೆಲ್ಲ ನಿಜ ಅನ್ನೋದನ್ನ ಕನ್ಫರ್ಮ್ ಮಾಡಿದಂತಿದೆ. ಈ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದ ಹಾಗೆ ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಸಿಎಂ ಮಾಧ್ಯಮದ ಮುಂದೆ ಬರ್ತಾರೆ. ಇದೆಲ್ಲಾ ಸಮಸ್ಯೆಗೆ ಈ ಹಿಂದಿನ ಬಿಜೆಪಿ ಸರ್ಕಾರವೇ ಕಾರಣ, ಅವರು ಫ್ರೀ ಕೊಟ್ಟಿದ್ರಿಂದ ಈಗ ಹೀಗೆಲ್ಲ ಆಗ್ತಾ ಇದೆ ಅಂತ ಆರೋಪಿಸ್ತಾರೆ. ಇದನ್ನ ಕೇಳಿ ಎಲ್ಲರೂ ಉಗೀತಾ ಇದ್ದಾರೆ. ಯಾಕಂದ್ರೆ ಕಳೆದ ಎರಡೂವರೆ ವರ್ಷಗಳಿಂದ ಅಲ್ಲಿರೋದು ಕಾಂಗ್ರೆಸ್ ಸರ್ಕಾರವೇ. ಚುನಾವಣೆಗೂ ಮುನ್ನ ಕರ್ನಾಟಕದ ರೀತಿ ಸಿಕ್ಕ ಸಿಕ್ಕ ಆಫರ್ಗಳನ್ನ ಕೊಟ್ಟಿದ್ದು ಅವರೇ. ಹಾಗೋ ಹೀಗೋ ಚುನಾವಣೆ ಮುಗಿದು ಸರ್ಕಾರ ರಚನೆಯಾದಾಗ ವಿಧಿ ಇಲ್ಲದೆ ಎಲ್ಲಾ ಭರವಸೆಗಳನ್ನ ಈಡೇರಿಸಲು ಪ್ರಯತ್ನಿಸಿದ ಸರ್ಕಾರಕ್ಕೆ ಸಾಲ ಹೆಚ್ಚಾಗ್ತಾ ಇರೋ ಅರಿವಿದ್ರೂ ಅದನ್ನ ನಿಯಂತ್ರಿಸೋದಕ್ಕೆ ಯಾವುದೇ ಮಾರ್ಗಗಳು ಸಿಕ್ಲಿಲ್ಲ. ಈಗ ನೋಡಿದ್ರೆ ಸಿಂಪಲ್ ಆಗಿ ಹಿಂದಿನ ಸರ್ಕಾರದ ಮೇಲೆ ಎತ್ತಿ ಹಾಕ್ತಾ ಇರೋದನ್ನ ನೋಡಿ ಜನರು ಬಾಯಿಗೆ ಬಂದಂತೆ ಉಗಿತಾ ಇದ್ದಾರೆ.
ಸರಿ, ಹಿಂದಿನ ಸರ್ಕಾರ ಫ್ರೀ ಕೊಟ್ಟಿದ್ರಿಂದ ಹೀಗಾಯ್ತು ಅಂತ ನೀವೇ ಹೇಳ್ತಾ ಇದ್ದೀರಾ. ಫ್ರೀ ಕೊಟ್ರೆ ಇದೇ ಪರಿಸ್ಥಿತಿ ಅನ್ನೋದು ನಿಮ್ಗೆ ಗೊತ್ತಿದ್ಮೇಲೂ ಮತ್ತ್ಯಾಕೆ ಫ್ರೀ ಕೊಡ್ತಾ ಇದ್ದೀರಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ರೊಚ್ಚಿಗೆದ್ದಿರೋ ಸರ್ಕಾರಿ ನೌಕರರು ಹಾಗೂ ಜನರ ಕಣ್ಣೊರೆಸೋ ತಂತ್ರಕ್ಕೆ ಮುಂದಾಗಿರೋ ಹಿಮಾಚಲ ಪ್ರದೇಶ ಸಿಎಂ ಸುಖ್ವಿಂದರ್ ಸಿಂಗ್ ಸುಕ್ಕು ಹೊಸ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ತಾವು ಸೇರಿದಂತೆ ಸಚಿವರು, ಮುಖ್ಯ ಸಂಸದೀಯ ಕಾರ್ಯದರ್ಶಿಗಳು ಮತ್ತು ನಿಗಮ ಮಂಡಳಿ ಅಧ್ಯಕ್ಷರು ಮುಂದಿನ ಎರಡು ತಿಂಗಳವರೆಗೆ ಸಂಬಳ ಮತ್ತು ಯಾವುದೇ ಭತ್ಯೆಗಳನ್ನು ತೆಗೆದುಕೊಳ್ಳೋದಿಲ್ಲ ಅಂತ ತೀರ್ಮಾನಿಸಿದ್ದಾರೆ. ಆದರೆ ಈಗ ಹಿಮಾಚಲ ಪ್ರದೇಶ ಆರ್ಥಿಕ ನಷ್ಟದಲ್ಲಿರೋ ಸುದ್ದಿಗಳು ದೇಶಾದ್ಯಂತ ಹರಿದಾಡ್ತಾ ಇವೆ. ರಿಸರ್ವ್ ಬ್ಯಾಂಕ್ ವರದಿ ಪ್ರಕಾರ ಹಿಮಾಚಲದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋ ಮುನ್ನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ವರೆಗೆ ಅರವತ್ತೊಂಬತ್ತು ಸಾವಿರ ಕೋಟಿ ರುಗಿಂತ ಕಡಿಮೆ ಸಾಲ ಇತ್ತು. ಆದ್ರೆ ಅಧಿಕಾರಕ್ಕೆ ಬಂದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ವೇಳೆಗೆ ಎಂಬತ್ತಾರು ಸಾವಿರದ ಆರ್ನೂರು ಕೋಟಿಗಳಷ್ಟು ಸಾಲ ಹೆಚ್ಚಾಗಿದೆ. ಈ ಐದು ವರ್ಷಗಳಲ್ಲಿ ಹಿಮಾಚಲ ಪ್ರದೇಶದ ಸಾಲ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಹೆಚ್ಚಾಗುತ್ತೆ ಅಂತ ಆರ್ ಬಿ ಐ ವರದಿ ಹೇಳ್ತಾ ಇದೆ. ಪ್ರಸ್ತುತ ಹಿಮಾಚಲ ಪ್ರದೇಶ ಪ್ರಜೆಗಳ ಮೇಲಿರೋ ಸಾಲದ ಹೊರೆ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ. ಸದ್ಯ ಭಾರತದಲ್ಲಿ ಸಾಲದ ಸುಳಿಯಲ್ಲಿ ಪಾಪರಾಗ್ತಾ ಇರೋ ಮೂರು ರಾಜ್ಯಗಳನ್ನ ನೋಡಿದ್ರೆ ಅದು ಹಿಮಾಚಲ, ಕೇರಳ ಹಾಗೂ ಪಂಜಾಬ್. ಮೂರರಲ್ಲಿರೋದು ಇಂಡಿ ಒಕ್ಕೂಟ ಹಾಗೂ ಕಾಂಗ್ರೆಸ್ ಆಡಳಿತ. ಕೇರಳ ಮಾಡೆಲ್ ಅಂತ ಬೊಬ್ಬೆ ಹೊಡೆಯೋ ಪಿಣರಾಯಿ ವಿಜಯನ್ ಸರ್ಕಾರ ನಡೆಸೋದಕ್ಕೆ ಸಾಧ್ಯವಾಗದೆ ಆಗಾಗ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇರ್ತಾರೆ. ಅಲ್ಲಿರೋ ಬುದ್ಧಿವಂತರು ಅಷ್ಟೇ ವಿಷಯ ಏನು ಅನ್ನೋದು ಗೊತ್ತಿಲ್ಲದೆ ಕೇಂದ್ರ ಸರ್ಕಾರದ ಮೇಲೆ ಕೂಗಾಡೋದ್ರಿಂದ ಪಿಣರಾಯಿಗೆ ರಾಜ್ಯದೊಳಗೆ ಯಾವ ಸಮಸ್ಯೆಯೂ ಇಲ್ಲ. ಆದ್ರೆ ಪಂಜಾಬ್ ಹಾಗೂ ಹಿಮಾಚಲ ಮಾಡ್ಕೊಂಡಿರೋ ಸಾಲ ಅಲ್ಲಿನ ಜನರನ್ನ ರೊಚ್ಚಿಗೆಬ್ಬಿಸ್ತಾ ಇದೆ. ಇದಕ್ಕೆ ಮೂಲ ಕಾರಣ ಯಾವುದು ಅಂತ ಹುಡುಕ್ತಾ ಹೋದಾಗ ಉಚಿತ ವಿದ್ಯುತ್, ಉಚಿತ ನೀರು, ಉಚಿತ ಪಡಿತರ, ಉಚಿತ ಸಂಚಾರ, ಉಚಿತ ಅನಿಲ, ಉಚಿತ ಲ್ಯಾಪ್ಟಾಪ್, ಸ್ಮಾರ್ಟ್ಫೋನ್ ಹಾಗೂ ಟಿವಿ, ನಿರುದ್ಯೋಗಿಗಳಿಗೆ ಭತ್ಯೆ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಕರ್ನಾಟಕದ ಪರಿಸ್ಥಿತಿ ಏನಾಗಲಿದೆಯೋ ಗೊತ್ತಿಲ್ಲ. ಸರಿಯಾದ ಆಡಳಿತ ನಡೆಸೋರ ಕೈಗೆ ಅಧಿಕಾರ ಕೊಡದೇ ಇದ್ರೆ ಏನಾಗುತ್ತೆ ಅನ್ನೋದು ಕಣ್ಮುಂದೆಯೇ ಇದೆ. ಮುಂದೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.